ಏನಕ್ಕ ಅದು, ಏನು ವಿಷಯ ಹೇಳು. ಅಲ್ಲ, ನನ್ನ ಮುಂದೆ ಹೇಳೋಕ್ಕೂ ಸಂಕೋಚನಾ ನಿಂಗೆ?
ಅದು ಹಾಗಲ್ಲ ರಾಮ್, ಅದು ಅದು ಏನಂತಂದ್ರೆ ಅದು ರಾಮ್, ಮ್, ನಾನು ಹಾಸ್ಪಿಟ್ಲ್ ಇಡ್ಬೇಕು ಅಂದ್ಕೊಂಡಿದ್ದೀನಿ. ಅಲ್ಲೇ ನಮ್ಮ ಊರಲ್ಲೇ ನಾನು ಹಾಸ್ಪಿಟ್ಲ್ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಿನ್ನ ಹೆಲ್ಪ್ ಬೇಕಾಗಿತ್ತು ನನಗೆ. ಸ್ವಲ್ಪ ದುಡ್ಡಿನ ಅವಶ್ಯಕತೆನೂ ನನಗಿತ್ತು, ಅದಕ್ಕೆ ನಾನು ಕೇಳೋಣ ಅಂತ ಬಂದೆ.
ಅಯ್ಯೋ ಅಕ್ಕ, ಇಷ್ಟೇನಾ? ಅದಕ್ಕೆ ಇಷ್ಟೊಂದು ಮೇನಮೇಷ ಎನಿಸ್ತಾ ಇದೆಯಲ್ಲ. ನಿನ್ನ ಮನೆ, ನಿನ್ನ ರೊಕ್ಕ, ನಿನ್ನ ಮಾತು, ಅದನ್ನ ಯಾಕೆ ನಾನು ಕೇಳ್ತಾ ಇದೀಯಾ? ನಿನಗೆ ಎಷ್ಟು ಬೇಕೋ ಅಷ್ಟು ತಗೋ, ಎಷ್ಟು ಬೇಕೋ ಅಷ್ಟು ನಾ ದುಡ್ಡನ್ನ ಇದು ಮಾಡಿಕೊಂಡು. ಹಾಸ್ಪಿಟ್ಲ ಮನೆ ಇದೆಯಾ ಅಥವಾ ಏನಿದೆ?
ಇಲ್ಲ, ಹೊಸ ಹಾಸ್ಪಿಟ್ಲೇ ಕಟ್ಟಿಸ್ಬೇಕು. ಅದು ಅಲ್ಲೇ ಮನೆ ಮುಂದ್ಗಡೆ ನಮ್ಮದೇ ಜಾಗ ಇದೆಯಲ್ಲ, ಅಲ್ಲೇ ಒಂದು ದೊಡ್ಡ ಹಾಸ್ಪಿಟ್ಲ್ ಕಟ್ಟಿಸ್ಬಿಡ್ಬೇಕು ಅಂತ ನಂದು ಆಸೆ ಐತಿ. ಅದೇ ನಂದು ಅಪ್ಪ ದುಡ್ಡು ಕೊಡ್ತೀನಿ ಅಂದ್ರಲ್ಲ, ಅದಕ್ಕೆ ಅದೇ ದುಡ್ಡಲ್ಲಿ ನಾನು ಕಟ್ಟಿಸ್ಬೇಕು ಅಂದ್ಕೊಂಡಿದ್ದೀನಿ. ನಿಂದು ಒಂದು ಮಾತು ಕೇಳಬೇಕಲ್ಲ, ನಿನ್ನ ಮಾತು ಕೇಳಿದ ನಿರ್ಧಾರ ಹೇಗೆ ಬಾ ತಗೊಳ್ಳಿ, ಅದಕ್ಕೆ ನೀನು ನಿರ್ಧಾರ ತೊಗೊಳಕ್ಕೆ ಕೇಳಕ್ಕೆ ಬಂದೆ.
ನನ್ನ ನಿರ್ಧಾರ ಕೇಳೋದ್ರಲ್ಲಿ ಏನಿದೆ ಅಕ್ಕ? ನಿನ್ನ ಇಷ್ಟನೇ ನನ್ನ ಇಷ್ಟ. ನೀನು ರವಿ ಚೆನ್ನಾಗಿದ್ರೆ ಅಷ್ಟೇ ಸಾಕು. ರವಿ ಬದಲಾಗಿದ್ದಾನಲ್ಲ, ಅದೇ ನನ್ನ ಖುಷಿ. ನೀನು ಅವನು ಖುಷಿ ಖುಷಿಯಾಗಿ ಸಂತೋಷವಾಗಿರಿ. ಸಂಗೀತ ಅತ್ತೆ ಏನೇ ಪ್ರಾಬ್ಲಮ್ ಮಾಡಿದ್ರು ನನಗೆ ತಿಳಿಸು, ಅದನ್ನು ನಾನು ನೋಡ್ಕೋತೀನಿ. ನೀನೇನು ಚಿಂತೆ ಮಾಡಬೇಡಕ್ಕ. ಒಟ್ಟಿನಲ್ಲಿ ಜೀವನದಲ್ಲಿ ನೀನು ಚೆನ್ನಾಗಿರಬೇಕು. ನೀನು ಇಷ್ಟಪಟ್ಟವ್ರ ಜೊತೆ ನೀನು ಖುಷಿಯಾಗಿರ್ತೀನಿ ಅಂದರೆ ನಾನು ಬೇಡ ಅಂತೀನಿ ಅಕ್ಕ. ಚೆನ್ನಾಗಿರೋ ಅಕ್ಕ. ನೀನು ಹಾಸ್ಪಿಟ್ಲ್ ತೆಗಿತೀಯಾ ತೆಗಿ, ಸರಿ. ಅದಕ್ಕೆಲ್ಲ ಏನೇನು ಪ್ರಾಡಕ್ಟ್ ಬೇಕು, ಏನೇನು ಅಲ್ಲಿ ಹಾಸ್ಪಿಟ್ಲಲ್ಲಿ ಬೆಡ್ಡು ಅದು ಇದು ಏನೇನು ಬೇಕು ನಿನಗೆಲ್ಲನೂ ನಾನು ಇದು ಮಾಡ್ತೀನಿ, ಎಲ್ಲ ತರಿಸ್ಕೊಡ್ತೀನಿ ನಿನಗೆ. ಬರೀ ನೀನು ಹೇಳೋದಷ್ಟೇ ಮಾಡಕ್ಕ. ಯಾವ ರೀತಿ ಹಾಸ್ಪಿಟ್ಲ್ ಬೇಕು, ಎಷ್ಟು ಬೆಡ್ಡಿಂದ ವಾರ್ಡಿದ್ದು ಬೇಕು, ಎಲ್ಲ ನೀನು ಪ್ರತಿಯೊಂದನ್ನು ನನಗೆ ಸಜೆಷನ್ ಕೊಡ್ತಾ ಹೋದರೆ ನಾನು ಕಟ್ಟಿಸ್ತಾ ಹೋಗ್ತೀನಿ. ಹಾಸ್ಪಿಟ್ಲನ್ನ ಓಪನ್ ಮಾಡಿ ನಿನಗೆ ಒಂದು ವರ್ಷದೊಳಗೆ ಕಂಪ್ಲೀಟ್ ಕೊಡ್ತೀನಿ. ಮುಂದಿನ ವರ್ಷ ನೀನು ಹಾಸ್ಪಿಟ್ಲ್ ಇಡುವಂತೆ. ಹ್ಞೂ
ಹ್ಞೂ ಸರಿ. ಹಾಗೆ ರವಿಗೂ ನಿನ್ನ ಆಫೀಸಲ್ಲಿ ಒಂದು ಕೆಲಸ ಕೊಟ್ಬಿಟ್ರೆ ಅವನು ಅಲ್ಲಿ ಏನಂತ ಅಂದರೆ ಅದು ಅದು ಮ್ಯಾನೇಜರ್ ಪೋಸ್ಟು ಖಾಲಿ ಇದೆ ಅಂತ ನೀನು ಇದನ್ನು ಹಾಕಿದ್ದೆ, ಅದಕ್ಕೆ ಅದನ್ನು ರವಿಗೆ ಕೊಟ್ಟರೆ ಹೆಂಗೆ ಅಂತ.
ಅದು ಅಕ್ಕ, ಮ್ಯಾನೇಜರ್ ಪೋಸ್ಟ್ಗೆ ಒಬ್ಬರನ್ನ ನೀನು ಕೆಲಸದವ್ರನ್ನ ಏನು ತಂದಿಟ್ಟಿದ್ದೆಲ್ಲ, ಅವರು ಪಾಪ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡದಕ್ಕೆ ಕೆಂಪಮ್ಮನ ಮಗನ ನಾನು ಆ ಪೋಸ್ಟ್ಗೆ ಕನೆಕ್ಟ್ ಮಾಡಿದೆ ಅಕ್ಕ. ನೀವು ಹೇಳಿದರೆ ನಾನು ಇದು ಮಾಡ್ತಿದ್ದೆ. ಅವನ ಹೆಸರು ಯಶ್ ಅಂತೆ. ಈ ವಾರದಲ್ಲಿ ಬರ್ತೀನಿ ಅಂದಿದ್ದಾನೆ. ಅದಕ್ಕೆ ನಾನು ಅವನಿಗೆ ಇದನ್ನು ಮಾಡಿದ್ದೆ. ಮತ್ತಿನ್ನು ನಾನು ಚೇಂಜ್ ಮಾಡಿದ್ರೆ ಅವರು ಏನು ತಿಳ್ಕೊತಾರೋ ಏನೋ ಅಕ್ಕ. ಆದರೂ ಪರವಾಗಿಲ್ಲ, ನೀನು ರವಿ ಅಂತ ಹೇಳಿದೆಯಲ್ಲ, ಅಷ್ಟೇ ಮಾಡೋಣ. ಸರಿ ಆಯಿತು, ಅದನ್ನು ರವಿಗೆ ನಾನು ಮಾಡ್ತೀನಿ. ಅವನಿಗೆ ಬೇರೆ ಪೋಸ್ಟು ಮ್ಯಾನೇಜರ್ ಪಿ ಆಗಿ ಇರೋಕ್ಕೆ ಮಾಡೋಣ. ರವಿ ಅವರ ಪಿ ಆಗಿರೋ ಇರಲಿ ಅಲ್ವಾ?
ನಂದಿನಿ, ಯಾವಾಗ ಬಂದೆ? ನಾನು ನೀವಿಬ್ಬರು ಮಾತಾಡ್ತಾ ಇದ್ರಲ್ಲ ಆವಾಗಲೇ ಬಂದೆ.
ಮತ್ತೆ ಒಳಗೆ ಬರದೆ ಅಲ್ಲೇ ನಿಂತಿದ್ಯಾ ಯಾಕೆ? ನಮ್ಮಿಬ್ಬರು ಮಾತು ಕೇಳಿಸ್ಕೊತಾ ಇದೆಯಾ?
ಕೇಳಿಸ್ಕೊಳ್ಳೋದ್ರಲ್ಲಿ ಏನಿದೆ ರೀ? ಅಲ್ಲ, ನೀವಿಬ್ರು ಅಕ್ಕ ತಮ್ಮ ಮಾತಾಡ್ತಾ ಇದ್ದೀರಾ, ನಾನು ನಿಮ್ಮ ಮಧ್ಯೆ ಬರಬಾರ್ದು ಅಂತ ನಾನು ಒಳಗೆ ಬರಬೇಕು ಅಂದೆ, ಇಲ್ಲೇ ನಿಂತೆ. ಆದರೆ ನಾನು ಬಂದು ಡೈರೆಕ್ಟಾಗಿ ನಿಮ್ಮ ಮುಂದೆ ನಿಂತಿದ್ದೀನಿ, ನಾನು ಕಾಣಲಿಲ್ವಾ ನಿಮಗೆ?
ಹಾಗಲ್ಲ, ಕಂಡೆ, ನೋಡಿದೆ, ಸುಮ್ಮನಾದೆ. ನೀನು ಮುಂದೆ ಬರ್ತೀಯೇನೋ ಅಂದ್ಕೊಂಡೆ, ನೀನು ಬರಲೇ ಇಲ್ಲಲ್ಲ. ಏನು ನಮ್ಮ ಮಾತುಗಳಿಗೆ ನಿನಗೆ ಇಷ್ಟ ಆಗಲಿಲ್ವಾ?
ಅಲ್ಲ, ನಾನು ರಾಮ್ ಹತ್ರ ದುಡ್ಡು ಕೇಳಿದ್ದು ನಿಂಗೆ ಇಷ್ಟ ಆಗಲಿಲ್ಲ ನಂದಿನಿ? ಇಷ್ಟ ಆಗಲಿಲ್ಲ, ಇಷ್ಟ ಆಗೋದೂ ಇಲ್ಲ.
ನಂದಿನಿ, ಏನು ಮಾತಾಡ್ತಾ ಇದೀಯಾ?
ಹೌದು ರಾಮ್, ಅಲ್ಲ ನನ್ನ ನನ್ನ ಅದು ನನ್ನ ಹತ್ರನೇ ಅದು ಪೂಜಕ್ಕ. ಅದು ಹಾಗಲ್ಲ ನಂದಿನಿ, ನಿನ್ನ ಹತ್ರ ಇದನ್ನು ಸೇರ್ ಮಾಡ್ಕೋಬೇಕು ಅನ್ಕೊಂಡಿದ್ದೆ, ಆದರೆ ನೀನು ಏನು ಅನ್ಕೋತೀಯ ಅಂತ ನಾನು ಬೇಜಾರಲ್ಲಿ ಆ, ಅದು ರಾಮ್ ಹತ್ರ ಅಷ್ಟೇ ಮಾತಾಡಿದೆ. ನಾನು ಕೇಳಲ್ಲ ಬಿಡು, ನಿಂಗೆ ಇಷ್ಟ ಇಲ್ಲ ಅಂದರೆ ಬೇಡ. ನಿಮ್ಮಿಬ್ಬರ ಮಧ್ಯೆ ನನ್ನಿಂದ ಮನಸ್ತಾಪ ಬರೋದು ನಂಗೆ ಇಷ್ಟ ಇಲ್ಲ. ನಾನು ಹಾಗಲ್ಲ ಹೇಳ್ತಾ ಇರೋದು, ನೀವಿಬ್ರು ಮಾತಾಡ್ತಾ ಇರೋದನ್ನ.
ಏನು ಮಾತಾಡ್ತಾ ಇರೋದನ್ನ? ಹಾಂ, ಏನೆಲ್ಲ ನಿನ್ನ ಪರ್ಮಿಷನ್ ತೊಗೊಂಡು ಮಾಡಬೇಕಾ? ಅಲ್ಲ, ಇನ್ನೂ ನೀನು ಮದುವೆ ಆಗಿನೇ ಇನ್ನೂ ಮನೆ ಕಾಲಿಟ್ಟಿಲ್ಲ, ಆಗಲೇ ನಮ್ಮ ಅಕ್ಕನ ಮೇಲೆ ಅಧಿಕಾರ ಚಲಾಯಿಸ್ತಾ ಇದೀಯಾ?
ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ ರಾಮ್.
ಏನು ಅರ್ಥ ಮಾಡ್ಕೊಳ್ಳೋದು ನಂದಿನಿ? ಹಾಂ, ಅದನ್ನು ಕೇಳುವಂಥ ಧೈರ್ಯ ನಿನಗೇನಿದೆ?
ನಾನು ಏನು ಹೇಳಕ್ ಬಂದೆ ಅಂತ ಕೇಳಿ. ಬ- ನಂದಿನಿ, ಯಾಕೆ ನೀವಿಬ್ರು ಜಗಳ ಮಾಡ್ತಾ ಇದ್ದೀರಾ? ನ- ನನ್ನಿಂದ ನೀವಿಬ್ರು ಜಗಳ ಮಾಡೋದು ನಂಗೆ ಇಷ್ಟ ಇಲ್ಲ.
ಈಗ ಯಾಕೆ ಹಲ್ ಕಿರಿತಾ ಇದೆಯಾ?
ಅಲ್ಲ, ಯಾಕೆ ಯಾಕೆ ನಗ್ತಾ ಇದ್ದೆ ನಂದಿನಿ? ಅಯ್ಯೋ ಪೂಜಕ್ಕ ಪೂಜಕ್ಕ, ಅಲ್ಲ ನಾನೇ ನಿಮ್ಮ ಮನೆ ಹಿರಿಯಳ, ಇದೇನು ಆಸ್ತಿ ನಂದ? ಹ್ಞೂ, ನನ್ನ ಪರ್ಮಿಷನ್ ಕೇಳ್ತಾ ಇದೆಯಲ್ಲ, ನೀನು ದೊಡ್ಡ ವಿಚಿತ್ರ. ಇದೆಲ್ಲ ಆಸ್ತಿನೂ ನಿಂದೆ, ನೀನು ಇಲ್ಲಿ ಏನು ಬೇಕಾದರೂ ತಗೊಂಡೋಗು. ನನಗೆ ಒಂದು ಒಂದೇ ಒಂದು ಬಿಟ್ಟು ಎಲ್ಲ ತಗೊಂಡೋಗು, ನಾನು ಬೇಡ ಅನ್ನಲ್ಲ. ಏನದು? ನನ್ನ ಪ್ರೀತಿಯ ರಾಮ್ನ ಬಿಟ್ಟು ನೀವಿಲ್ಲಿರೋ ಆಸ್ತಿ ಅಂತಸ್ತು ಎಲ್ಲ ತಗೊಂಡು ಹೋದ್ರು ನಾನು ಏನೂ ಬೇಡ ಅನ್ನಲ್ಲ ಅಕ್ಕ. ಅಕ್ಕ, ನೀವು ನನ್ನ ಉಸಿರು, ನೀವು ಅತ್ತೆ ಮಾವ ರಾಮ್ ಎಲ್ಲರೂ ನನ್ನ ಜೊತೆ ಖುಷಿ ಖುಷಿಯಾಗಿ ಸಂತೋಷವಾಗಿರ್ಬೇಕನ್ನೋದೇ ನನ್ನ ಆಸೆ. ಅಯ್ಯೋ ಹುಚ್ಚಿ, ಒಂದು ಕ್ಷಣ ನಮ್ಮನ್ನು ಹೆದರ್ಸ್ಬಿಟ್ಟಿದ್ದಲ್ಲೇ. ಹ್ಞೂ,
ಇವಳು ಮಾತಾಡೋದೇ ಹಿಂಗೆ. ಹ್ಞೂ ಸರಿ, ತಮಾಷೆ ಇವಳ್ದು.
ಈ ನಂದಿನಿ ತಮಾಷೆ ಮಾಡಬಾರ್ದಾ? ಹಾಂ, ನಿಮ್ಮನ್ನ ಸೀರಿಯಸ್ ಆಗಿ ಮಾಡಿ ಅಳಿಸ್ಬಾರ್ದಾ? ನಮ್ಮ ಪೂಜಕ್ಕ ಹೇಗೆ ಸೀರಿಯಸ್ ಹಾಕಳ, ನೀವು ಹೇಗೆ ನನ್ನ ಮೇಲೆ ಸಿಟ್ಟು ಮಾಡ್ಕೋತೀರಾ? ನೀವಂತೂ ಯಾವತ್ತೂ ಸಿಟ್ಟು ಮಾಡ್ಕೊಂಡಿಲ್ಲ, ಯಾವತ್ತು ಸಿಟ್ಟು ಮಾಡ್ಕೋತೀರಾ ಅಂತ ಕಾಯ್ತಾ ಇದ್ದೆ. ಅಕ್ಕನ ವಿಷಯಕ್ಕೆ ಬಂದರೆ ನೀವು ಸಿಟ್ಟು ಮಾಡ್ಕೋತೀರಲ್ಲ ನನ್ನ ಮೇಲೆ, ನೀವು ಸಿಟ್ಟು ಮಾಡ್ಕೊಂಡಾಗ ನನ್ನ ಜೊತೆ ಹೇಗಿರ್ತೀರಾ ಅನ್ನೋದು ನೋಡಬೇಕಾಗಿತ್ತು, ಅದಕ್ಕೆ ಹಾಗೆ ಮಾಡಿದೆ. ಸಾರಿ, ಕ್ಷಮಿಸ್ಬಿಡಿ, I am very sorry. ಊಟ ಬಸಿ ತೆಗಿಲ್ಲ? ಏನು ಬೇಡ, ನೀನು ಊಟ ಬಸಿ ತೆಗಿಯೋದು ಬೇಕಾಗಿಲ್ಲ. ನಿನ್ನಂಥ ಒಳ್ಳೆ ಮುತ್ತಿನಂಥ ಸೊಸೆ ನಮ್ಮನೆಗೆ ಬರ್ತಾ ಇದ್ದಾಳಲ್ಲ, ಅದು ನನ್ನ ತಮ್ಮನ ಹೆಂಡತಿಯಾಗಿ ಅಷ್ಟೇ ಸಾಕು. ನೀನು ಊಟ ಬಸಿ ತೆಗೆಯೋದು ಬೇಡ. ಹ್ಞೂ, ನಾನೇನೋ ನೀನು ಮಾಡಿರೋ ನಿನ್ನ ಮುಖದ ಎಕ್ಸ್ಪ್ರೆಷನ್ ನೋಡಿ ಭಯ ಪಟ್ಬಿಟ್ಟಿದ್ದೆ ನಂದಿನಿ, ಎಲ್ಲಿ ಇವಳು ಕೋಪ ಬಂತೇನೋ, ನನ್ನಿಂದ ಇವರಿಬ್ರು ಜಗಳ ಮಾಡ್ಕೋತಾರೇನೋ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಆದರೆ ಹಾಗಾಗಲಿಲ್ಲ. ನೀನು ತುಂಬ ಒಳ್ಳೆಯವಳು, ನಿನ್ನ ಮನಸ್ಸನ್ನ ನಾನು ಅರ್ಥನೇ ಮಾಡ್ಕೊಂಡಿಲ್ಲ. ನನ್ನ ಕಡೆಯಿಂದನೂ ಸಾರಿ. ಹ್ಞೂ, ಬಿಡು, ಕಿವಿ ಬಿಡು, ಕಿವಿ ಹಿಂಡ್ಕೋಬೇಡ.
ಇವಳ ಕಿವಿನ ನಾನು ಹಿಂಡ್ತೀನಿ ಇರು.
<laughs> ನನ್ನ ಕಿವಿ ಹಿಂಡಕ್ಕೆ ನಾನು ಸಿಕ್ಕರೆ ಅಲ್ಲ ನಿಮಗೆ
ನಿಂತ್ಕೊಳ್ಳೆ, ನಿಂತ್ಕೋ, ಓಡ್ತೀಯಾ?
<laughs> ಸಿಗೋ ಮಾತೇ ಅಲ್ಲ.
ನಿಂತ್ಕೋ ನಂದಿನಿ.
<laughs> ನಿಮ್ಮಿಬ್ಬರು ಪ್ರೀತಿ ನೋಡ್ತಾ ಇದ್ರೆ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ ರಾಮ್?
ಅಕ್ಕ, ಅವಳು ಒಂದು ಕ್ಷಣ ಹಾಗಂದ ತಕ್ಷಣ ನನಗೆ ಅವಳ ಮಾತನ್ನೇ ನಾವು ಕೇಳಲಿಲ್ಲಲ್ಲ, ಅವಳಿಗೆ ಮೇಲೆ ಸಿಟ್ಟಾಗ್ಬಿಟ್ವಿ. ಆದರೆ ಅವಳು ನೋಡು ಎಷ್ಟು ಒಳ್ಳೆ ಮನಸ್ಸು, ನನ್ನೊಬ್ಬನ್ನೇ ಬಯಸ್ತಾಳೆ. ಇಲ್ಲಿ ಆಸ್ತಿ ಅಂತಸ್ತು ಅವಳಿಗೆ ಏನೂ ಇಷ್ಟ ಇಲ್ಲ, ಕಲ್ಮಶವಾದ ಪ್ರೀತಿ ಅವಳು. ಅಂಥ ಹುಡುಗಿ ನನಗೆ ಸಿಗ್ಬೇಕಾ ನಾ ಪುಣ್ಯ ಮಾಡಿದ್ದೀನಲ್ಲಕ್ಕ. ಅದೇ ಇವಳನ್ನ ಬಿಟ್ಟು ಆ ಖುಷಿನ ಪ್ರೀತಿನ ಮದುವೆ ಆಗಿದ್ರೆ ನನ್ನ ಜೀವನ ಸರ್ವನಾಶ ಆಗೋಗ್ತದೆ ಅಕ್ಕ, ಅಲ್ವಾ?
ಹೌದು, ಇವತ್ತು ನಾಳೆಯಿಂದ ಮೆಹಂದಿ ಶಾಸ್ತ್ರ, ನಾಡ್ದು ಬಳೆ ಶಾಸ್ತ್ರ, ಅಚ್ಚಿ ನಾಡ್ದು ಅರ್ಶಿನ ಶಾಸ್ತ್ರ, ಅಚ್ಚಿ ನಾಡ್ದು ನಿಮ್ಮ ಮದುವೆ. ಇನ್ನು ನಾಲ್ಕು ದಿನದಲ್ಲಿ ಮದುವೆ. ರವಿ ಅವರಿಗೆ ಬರಕ್ಕೆ ಹೇಳ್ತೀನಿ. ಹಾಗೇ ಅತ್ತೆನೂ ಕರಿಯೋಣ ಅಲ್ವಾ?
ಹ್ಞೂ ಕರಿ, ಹಾಸ್ಪಿಟ್ಲ್ ಕಟ್ಕೊಡ್ತೀವಿ, ನಿನ್ನ ನನ್ನಪ್ಪನ ಆಸ್ತಿನೆಲ್ಲ ಕೊಡ್ತೀವಿ ಅಂದರೆ ಖುಷಿ ಖುಷಿಯಾಗಿ ಇರ್ತಾಳೆ ನಿಮ್ಮ ಅತ್ತಿ. ಕರಿ ಕರಿ.
ಹ್ಞೂ, ಇವತ್ತೇ ಫೋನ್ ಮಾಡಿ ಹೇಳ್ತೀನಿ ಅತ್ತೆಗೆ, ಬರಲಿ. ಹ್ಞೂ, ಅವ್ರು ಏನಾದರೂ ಮಾಡಿದ್ರೆ ತಿರುಗಿ ಬಾನ ಕೊಡ್ಬೇಕು ಹೇಗಂತ ಗೊತ್ತು ನನಗೆ ರಾಮ್. ನಾನು ಯಾರು ಅಂತ ಇನ್ನೂ ಅವ್ರಿಗೆ ಸರಿಯಾಗಿ ಗೊತ್ತಿಲ್ಲ. ನನ್ನನ್ನು ಸಾದಾ ಅಂತ ತಿಳ್ಕೊಂಬಿಟ್ಟಿದಾರ. ಅಮೇರಿಕಾದಲ್ಲಿ ಕಲ್ತು ಬಂದಿದ್ದೀನಿ, ಸುಮ್ಮನೆ ಹೋಗಿ ಅವ್ರ ಮನೇಲಿ ಅಡುಗೆ ಬೇಯಿಸ್ಕೊಂಡು ಇರಕ್ಕ ನಾನು ಏನಂತ ತಿಳ್ಕೊಂಡಿದ್ದಾರೆ ರಾಮ್ ಅವರು.
ಆದರೂ ಅಕ್ಕ, ನನಗೆ ಒಂದು ಡೌಟು. ಅದು
ಏನದು? ಏನು ಹೇಳು?
ಅದು ಅಕ್ಕ, ಅದು ನನಗೆ ಇನ್ನೂ ರವಿ ಮೇಲೆ ಅಷ್ಟು ನಂಬಿಕೆ ಬಂದಿಲ್ಲ. ಅವನ ಮನಸ್ಸಲ್ಲಿ ಇನ್ನೂ ಏನಿದೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅವನು ಏನೋ ಪ್ಲ್ಯಾನ್ ಇಟ್ಕೊಂಡು ಈ ರೀತಿ ಮಾತಾಡಿ ನಿನ್ನ ಇಲ್ಲಿ ಬಿಟ್ಟು ಹೋಗಿದ್ದಾನೆ ಅನ್ನೋ ಕಾರಣ ನಂಗೆ ಗೊತ್ತಾಗ್ತಾ ಇದೆ. ಆದರೂ ಅಕ್ಕ, ಸ್ವಲ್ಪ ಹುಷಾರಾಗಿರು. ಅತ್ತೆ ಮೇಲೂ ಒಂದು ಕಣ್ಣಿಟ್ಟಿರು, ರವಿ ಮೇಲೂ ಒಂದು ಕಣ್ಣಿಟ್ಟಿರು. ಯಾಕಂದರೆ ನಾಳೆ ನಿನ್ನ ಜೀವನನೇ ಅಲ್ಲಿರೋದು, ನೀನು ಸಫರ್ ಆಗೋದು ನನಗಿಷ್ಟ ಇಲ್ಲ ಅಕ್ಕ.
ಸರಿ ಆಯಿತು ರಾಮ್, ನೀನೇನು ಚಿಂತೆ ಮಾಡಬೇಡ. ಹ್ಞೂ, ನಮ್ಮ ಅತ್ತೆ ಬುದ್ಧಿ ನನ್ನ ಗಂಡನ ಬುದ್ಧಿ ನನಗೆ ಗೊತ್ತು. ಅವ್ರನ್ನ ಹೇಗೆ ಸರಿ ಮಾಡಬೇಕು, ಅವ್ರನ್ನ ಹೇಗೆ ಹಾದಿ ತರಬೇಕು ಅನ್ನೋದು ನನಗೆ ಗೊತ್ತು. ನೀನೇನು ಚಿಂತೆ ಮಾಡಬೇಡ.
ಹ್ಞೂ ಸರಿ ಆಯಿತು ಅಕ್ಕ, ನಾಳೆಯಿಂದನೇ ಅಪ್ಪನ ಜೊತೆ ಮಾತಾಡಿ ನಮ್ಮ ಮದುವೆ ಮುಗಿದ್ಮೇಲೆ ನಿನ್ನ ಕೆಲಸ ಸ್ಟಾರ್ಟ್.
ಹ್ಞೂ, ನಂದಿನಿ ಅಂತ ಹೆಂಡತಿ ಪಡೆಯೋಕೆ ಪುಣ್ಯ ಮಾಡಿದ್ಯಪ್ಪ. ಹೋಗು, ಅವಳ ಜೊತೆ ಮಾತಾಡೋಗು, ನೀನು ಬರ್ತೀಯ ಅಂತ ಕಾಯ್ತಿರ್ತಾಳ ಅವಳು. ಹ್ಞೂ
ಹ್ಞೂ ನಾನು ನಂದಿನಿ ಏನೋ ಅಂದ್ಕೊಂಡಿದ್ದೆ, ಆದರೆ ಅವಳು ಮನಸ್ಸಲ್ಲಿ ಏನೋ ಒಂದೀಟು ಕಲ್ಮಶ ಇಲ್ಲ ನೋಡು. ಆಸ್ತಿ ಅಂತಸ್ತು ಕೊಡ್ತೀವಿ ಅಂದರೆ ಯಾರಾದರೂ ಸಿಟ್ಟು ಮಾಡ್ಕೋತಾರೆ, ಆದರೆ ಅವಳು ಪ್ರೀತಿಯಿಂದ ನನ್ನ ಜೊತೆ ಖುಷಿ ಖುಷಿಯಾಗಿದ್ದಾಳೆ. ಇಂಥ ಹೆಂಡತಿ ಸಿಗಬೇಕಾದ್ರೆ ನಾನು ಪುಣ್ಯ ಮಾಡಿದ್ದೀನಿ. ನಂದಿನಿ, ನಂದಿನಿ,
ಏನ್ರಿ ಏನು?
ಒಂದು ಸ್ವಲ್ಪ ಬಾಯಿಲಿ, ಅದು ನನಗೆ ಟವಲ್ ಕೊಡ್ಬಾ, ಸ್ನಾನಕ್ಕೆ ಹೋಗ್ತೀನಿ.
ಆಹಾ, ಅಪ್ಪನ್ನ ಟವಲ್ ಕೊಡೋಕೆ ನಾನಿನ್ನೂ ನಿಮ್ಮ ಹೆಂಡತಿ ಅಲ್ಲ, ಈ ಮನೇಲಿ ಇದ್ದೀನಿ ಅಷ್ಟೇ. ಅದನ್ನ ಅಧಿಕಾರ ಚಲಾಯಿಸ್ಬೇಡಿ. ಮದುವೆ ಆಗೋವರೆಗೂ ನೀವು ನನ್ನ ನೋಡಂಗಿಲ್ಲ, ನಾನು ನಿಮ್ಮನ್ನ ನೋಡಂಗಿಲ್ಲ. ಇದು ಅಮ್ಮನ ಆರ್ಡರ್ ಆಗೈತಿ. ನಾನು ನನ್ನ ರೂಮಲ್ಲಿ ಇರ್ತೀನಿ, ನೀವು ನಿಮ್ಮ ರೂಮಲ್ಲಿರಿ, ಗೊತ್ತಾಯ್ತಾ?
ಓಹೋ ಹೋ ಹೋ, ನಿನ್ನ ನೋಡಬಾರ್ದಾ? ಹ್ಞೂ, ನೀನು ಆ ರೂಮಲ್ಲಿ ಇರ್ತೀಯ. ನನಗೆ ನನ್ನ ಮನೇಲಿ ಆ ರೂಮಿಗೆ ಹೇಗೆ ಕದ್ದು ಬರಬೇಕು ಅಂತ ಗೊತ್ತಿಲ್ವಾ?
ರೂಮ್ ಏನು ಬಾಗ್ಲಾಕಿದ್ರೆ ಹೆಂಗೆ ಬರ್ತೀರಾ ಸಾಹೇಬ್ರೆ?
ನೀವು ಬಾಗಿಲು ಹಾಕೋದ್ರಿಂತ ಪೈಲ ನಾನು ಮಂಚದ ಬುಡಕ್ಕೆ ಹೋಗ್ಕೊಂಡು ಕೂತ್ಬಿಟ್ಟಿರ್ತೀನಿ, ಏನು ಮಾಡ್ತೀಯಾ?
ಹ್ಞೂ, ಮಂಚದ ಬುಡಕ್ಕೆ ಇಲ್ಲಿನ ಬಿಡ್ತೀನಿ.
ನಾನು ಇಲಿನ ಚುಚ್ಚೋ ಬಲೆನ ತರ್ತೀನಿ.
ತರ್ತೀರಾ ತರ್ತೀರಾ?
ಹ್ಞೂ ತರ್ತೀನಿ ನೋಡುವಂತೆ. ಬಲೆ ಹೇಗೆ ಹಾಕೋಬೇಕು ಅಂತಲೂ ಗೊತ್ತು, ಬಲೆ ಹೆಂಗೆ ಬಿಡಿಸ್ಬೇಕಂತನೂ ಗೊತ್ತು.
ಬಿಡಿಸ್ತೀರಾ? ಬಿಡಿಸಿ ನೋಡೋಣ. ನಾನು ಹೇಗೆ ಮಾಡಬೇಕು ಅಂತ, ಇಲ್ಲಿಗೆ ಸಿಗದಂಗೆ ಹೇಗೆ ಇಡಬೇಕು ಅಂತ ನನಗೂ ಗೊತ್ತೈತಿ. ಹೋಗ್ರಿ ಹೋಗ್ರಿ.
ಅದು ನಂದಿನಿ ಅಕ್ಕನಿಗೆ ನಾನು ಹಾಸ್ಪಿಟ್ಲ್ ಕಟ್ಕೊಡ್ತೀನಿ, ಮತ್ತು ಅವ್ರಿಗೆ ಎಲ್ಲ ತಂದು ಕೊಡ್ತೀನಿ, ನಿಮ್ಮ ಮನ್ಯಾಗ ಕೆಲಸ ಕೊಡ್ತೀನಿ ಅಂದದ್ದು ನಿನಗೇನು ಬೇಜಾರಿಲ್ಲಲ್ಲ?
ಬೇಜಾರು ಅನ್ನೋದು ಏನೂ ಇಲ್ಲ ರೀ ನನಗೆ. ನನಗೆ ಯಾವ ಬೇಜಾರು ಇಲ್ಲ. ಅಕ್ಕನಿಗೆ ನೀವು ಹಾಸ್ಪಿಟ್ಲ್ ಕಟ್ಕೊಡೋದಲ್ಲ, ಅಕ್ಕನಿಗೆ ಈ ಆಸ್ತಿ ಎಲ್ಲ ಬರೆದು ಕೊಡ್ತೀನಿ ಅಂದರೆ ನಾನು ಕೊಡು ಅಂತೀನಿ. ಯಾಕಂದರೆ ಅಷ್ಟು ಒಳ್ಳೆ ಅಕ್ಕ ಅವಳು. ಅವಳಿಗೆ ನೀವು ಕೊಡ್ತೀನಿ ಅಂದರೆ ಬೇಡ ಅನ್ನಕ್ಕೆ ನಾನು ಯಾರೀ? ಹಾಂ, ನನಗೇನು ಸಂಬಂಧ ಇದೆ ರೀ? ಒಂದು ವಿಷಯ ಹೇಳ್ತೀನಿ, ಅಕ್ಕನ ನಂಬ್ದಂಗೆ ನಮ್ಮ ಅಣ್ಣನ ನಂಬಕ್ಕೆ ಹೋಗ್ಬೇಡ್ರಿ. ಅಣ್ಣನ ನಂಬ್ದಂಗೆ ನಮ್ಮ ದೊಡ್ಡಮ್ಮನ ನಂಬೇಡಿ. ಯಾಕಂದರೆ ಯಾವಾಗ ಯಾಕೆ ಕುತಂತ್ರ ಬುದ್ಧಿ ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ ರೀ. ನೀವು ಒಂದು ಸ್ವಲ್ಪ ತಿಳಿದು ನಡೀರಿ ಅಷ್ಟೇ. ಯಾಕಂದರೆ ನಾಳೆ ಅಕ್ಕನ ಜೀವನ ಹಾಳಾಗಬಾರ್ದು. ಇದನ್ನೆಲ್ಲ ತಗೊಂಡು ಅವ್ರು ಏನು ಗೇಮ್ ಗೇಮ್ ಪ್ಲ್ಯಾನು ಮಾಡಬಾರ್ದು. ಪ್ಲೀಸ್, ಅದಕ್ಕೆ ಹೇಳ್ತಾ ಇದ್ದೀನಿ.
ಸರಿ ಆಯಿತು, ನೀನು ಹೇಳೋದು ನನಗೂ ಅರ್ಥ ಆಗುತ್ತೆ. ಆದರೂ ನಿನಗೆಷ್ಟು ಒಳ್ಳೆ ಮನಸ್ಸು, ಆಸ್ತಿ ಅಂತಸ್ತು ಕೊಡ್ತೀನಿ ಅಂದ್ರೂ ಬೇಡ ಅನ್ನಲ್ಲಲ್ಲ ನೀನು, ಯಾಕೆ?
ಆ ಆಸ್ತಿ ಅಂತಸ್ತು ತೊಗೊಂಡು ಎಲ್ಲಿ ಹೋಗ್ಬೇಕ್ರಿ ನಾವು? ಪ್ರೀತಿ ಇರಬೇಕು ಮನುಷ್ಯನಿಗೆ. ನೀವು ನನ್ನ ಪ್ರೀತಿಸೋದು, ನಾನು ನಿನ್ನ ಪ್ರೀತಿಸೋದು, ಸುಖವಾಗಿ ಅತ್ತೆ ಮಾವನ ಜೊತೆ ಒಂದು ತುತ್ತು ಕೂಳ್ ತಿಂದರೆ ಸಾಕು. ಈ ಆಸ್ತಿ ಅಂತಸ್ತು ಇದನ್ನು ತೊಗೊಂಡು ಕಣ್ಣಿಗೆ ನಿದ್ದೆ ಇಲ್ಲ, ಹ್ಞೂ ಜನ್ಮಕ್ಕೆ ಶಾಂತಿ ಇಲ್ಲ. ಇದನ್ನು ತೊಗೊಂಡು ಏನು ಮಾಡಲಿ? ನನಗೆ ಇದರಲ್ಲೆಲ್ಲ ಇಷ್ಟನೇ ಇಲ್ಲ ರೀ. ನನಗೇನಿದ್ರು ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ದೆ, ಎಲ್ಲರ ಜೊತೆ ಪ್ರೀತಿಯಿಂದ ಮಾತುಕತೆ, ಇಷ್ಟಿದ್ರೆ ಸಾಕು ನಮಗೆ. ಮನೆ ಇರಲಿ, ಮಠ ಇರಲಿ, ಇಲ್ಲದೇ ಇರಲಿ, ನಾನು ಮಾತ್ರ ಹಿಂಗೆ ಇರ್ತೀನಿ.
I am lucky, I am lucky for me. ಯಾಕಂದರೆ ನಿನ್ನಂಥ ಒಳ್ಳೊಳ್ಳೆ ಹೇಳೋದು ಸರಿಯಲ್ಲ, ಎಷ್ಟು ಹೊಗಳ್ತಾ ಇದ್ದೀರಾ ಅಂತನೂ ಅನ್ನಿಸ್ಕೊಳ್ಳೋದಾಗತ್ತೆ. ಬೇಡ, ನಿನ್ನನ್ನು ಮದುವೆ ಆಗ್ತಾ ಇದ್ದೀನಲ್ಲ, ನಾನು ಫುಲ್ ಲಕ್ಕಿ. ಓಕೆ,
ಸರಿ ಆಯಿತು, ನಾನು ನೀವು ಸ್ನಾನ ಮಾಡ್ಕೊಂಬನ್ನಿ, ಟಿಫನಿಗೆ ರೆಡಿ ಮಾಡ್ತೀನಿ. ಅತ್ತೆನೂ ಒಬ್ಬರೇ ರೆಡಿ ಮಾಡತ್ತಾರ, ಅಮ್ಮ ಮನೆ ಎಲ್ಲ ಕ್ಲೀನ್ ಮಾಡತ್ತಾರ. ಅಲ್ಲಿ ಕ್ಲೀನ್ ಮಾಡೋರು ಆಳ್ಗಳು ಬಂದಾರಲ್ಲ, ಅಲ್ಲಿ ಹೋಗಿ ನಿಂತಿದ್ದಾರೆ. ಅದಕ್ಕೆ ಸರಿ ರೀ, ನಾನು ಹೋಗ್ಲಾ?
ಹೋಗ್ತೀಯಾ ನೀನು? ಅಲ್ಲ, ನಿನಗೆ ಮದುವೆಲಿ ಫೋಟೋಶೂಟ್ ಅದು ಮಾಡಿಸ್ಬೇಕಂತ ಇಷ್ಟ ಇಲ್ವಾ?
ಇದೇ ರೀ, ಶೂಟ್ ಮಾಡ್ಸಲ್ವಾ?
ಹ್ಞೂ, ಫೋಟೋಶೂಟ್ ಮಾಡ್ಸೋಣವಾ? ಹ್ಞೂ ಸರಿ, ನಾಳೆನೇ ಮಾಡ್ಸೋಣ. ಎಲ್ಲೆಲ್ಲಿ ಮಾಡಿಸೋದಂತ ನೋಡೋಣ, ಫೋಟೋಶೂಟ್ ಮಾಡಿಸ್ಬಿಡೋಣ. ಓಕೆ?
ಹಾಂ ಸರಿ ರೀ, ನಾನು ಅತ್ತೆ ಜೊತೆ ಅಮ್ಮನ ಜೊತೆ ಮಾತಾಡ್ತೀನಿ. ನೀವು ಬಟ್ಟೆ ಕಲೆಕ್ಷನ್ ಮಾಡ್ಕೊಳ್ಳಿ. ಓಕೆ?
ಬಟ್ಟೆ ಕಲೆಕ್ಷನ್ಗೆ ನಾನು ನೀನು ಕೂಡ ಹೋಗೋಣ. ಇಬ್ಬರು ಹಾಯಾಗಿ ಸುತ್ತಾಡ್ಕೊಂಡು ಬಟ್ಟೆ ತೊಗೊಂಡು ಫೋಟೋ ಶೂಟ್ಗೆ ಎಲ್ಲ ರೆಡಿ ಮಾಡ್ಕೊಂಡು ಬರೋಣ.
ಸರಿ ರೀ.
ನಂದು ನಂದಿನಿದು ಮದುವೆ ನಾಳೆಯಿಂದ ಸ್ಟಾರ್ಟ್. ನಾಳೆ ಫೋಟೋ ಶೂಟ್ ಇದೆ, ನಾಡ್ದು ಮೆಹಂದಿ ಕಾರ್ಯಕ್ರಮ, ಅಚ್ಚಿ ನಾಡ್ದು ಏನು ನಂದಿನಿ?
ಬಳೆ ಶಾಸ್ತ್ರ ರೀ. ಬಳೆ ಶಾಸ್ತ್ರ ಮುಗೀತಂದ್ರೆ ಅರ್ಶಿನ ಶಾಸ್ತ್ರ. ಅರ್ಶಿನ ಹಚ್ಬಿಟ್ಟು ನೀರು ಅನ್ಸೋದು, ಹಾಂ ಹೆಣ್ಮಕ್ಳಿಗೆ ಕಂಕಣ ಕಟ್ಟೋದು, ಅದೆಲ್ಲ ಆದಮೇಲೆ ಮದುವೆ. ಎಲ್ಲರೂ ನಂದಿನಿ ರಾಮ್ ಮದುವೆ ಮಿಸ್ ಮಾಡಬೇಡಿ, ಗ್ರ್ಯಾಂಡಾಗಿ ಮದುವೆ ಮಾಡ್ತೀವಿ, ನೋಡ್ಕೊಂತ ಹೋಗ್ರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಎರಡು ಸಾವಿರ ಜನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೆ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? ಬಾಯ್ ಬಾಯ್, ಮತ್ತೆ ನಾಳೆ ಬೆಳಗ್ಗೆ ಬರ್ತೀನಿ ರೀ.